ಇನ್ನು ವಿಡಿಯೋ ಮಾಡುವಾಗ ಜಾಲಿ ವಿಚಾರಣೆ ಸಂದರ್ಭದಲ್ಲಿ ಕಕ್ಕಾಬಿಕ್ಕಿ ಆಗಿದ್ದಾರೆ. ಪೊಲೀಸರ ಡ್ರಿಲ್ಗೆ ತಂಡ ಹೊಡೆದಿದ್ದಾರೆ ಬುರುಡೆ ಸಮೀರ್ ಅವರು. ಎರಡನೇ ದಿನ ಬರೋಬ್ಬರಿ 6 ಗಂಟೆಗಳ ಕಾಲ ತೀವ್ರ ವಿಚಾರಣೆಯನ್ನ ನಡೆಸಲಾಗಿದೆ ಸಮೀರನ್ನ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದಂತಹ ಹಿನ್ನೆಲೆ ಸಮೀರ್ಗೆ SIT notice ಅನ್ನ ಕೊಟ್ಟಿತ್ತು, ವಿಚಾರಣೆ ಕೂಡ ಹಾಜರಾಗುವಂತೆ. ಸೊ ನೋಟಿಸ್ ನೀಡಿದರ ಬೆನ್ನಲ್ಲೇ ವಿಚಾರಣೆಗೆ ಹಾಜರಾಗಿದ್ರು ಸಮೀರ್. ಮೊನ್ನೆ ಕೂಡ ಹಾಗೆ ನಿನ್ನೆ ಕೂಡ, ಭಾನುವಾರ ಕೂಡ ವಿಚಾರಣೆಗೆ ಹಾಜರಾಗಿದ್ರು, ನಿನ್ನೆ ಕೂಡ ವಿಚಾರಣೆಗೆ ಹಾಜರಾಗಿರುವಂಥದ್ದು ಸಮೀರ್. ಈಗ ವಿಡಿಯೋ ಮಾಡುವಾಗ ಆರಾಮಾಗಿ ಯಾವುದೇ ದಾಖಲೆಗಳಿತ್ತೋ ಇಲ್ವೋ ಗೊತ್ತಿಲ್ಲ, ಪ್ರತಿಯೊಂದು ಅಂಶಗಳನ್ನು ಮೆನ್ಷನ್ ಮಾಡಿ ಸಾವಿರಾರು ಮಹಿಳೆಯರ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಶವಗಳನ್ನ ಹೂತಾಕ್ಲಾಗಿದೆ, ಹೀಗೆ ಸಾಕಷ್ಟು ಹೇಳಿಕೆಗಳನ್ನ, ಅಂದ್ರೆ ಪ್ರಚೋದನಕಾರಿ ಹೇಳಿಕೆಗಳು, ಹಾಗೆ ಯಾವುದೇ ದಾಖಲೆಗಳಿಲ್ಲದೆ ಈ ಗಾಳಿಯಲ್ಲಿ ಗುಂಡು ಹೊಡೆದಾಗೆ ಮಾತನಾಡಿದ್ರಾ ಅನ್ನುವಂಥ ಅನುಮಾನ. ಸೊ ಹಾಗಾಗಿ SIT notice ಅನ್ನ ಕೊಟ್ಟು ಸಮೀರನ್ನ ಅರೆಸ್ಟ್ ಮಾಡಲಾಗಿತ್ತು ವಿಚಾರಣೆಗಾಗಿ. ಸೊ ವಿಚಾರಣೆಯ ಸಂದರ್ಭದಲ್ಲಿ 3 ವಿಚಾರಗಳನ್ನ ಇಟ್ಕೊಂಡು ವಿಚಾರಣೆಯನ್ನ ನಡೆಸಿತು SIT team. ಮೊದಲನೇ ದಿನ ಆತ AIನ ಯೂಸ್ ಮಾಡಿಕೊಂಡು ವಿಡಿಯೋ ಎಡಿಟಿಂಗ್ ಮಾಡ್ದ, ಅದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳಲಾಯಿತು. ಅದಾದ ನಂತರ ಯೂಟ್ಯೂಬರ್ ಒಬ್ಬನ ಮೇಲೆ ಹಲ್ಲೆಯನ್ನ ಮಾಡಿದ್ರು, ಸೊ ಅದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳಲಾಯಿತು. ಇನ್ನು ನಿನ್ನೆ ಹಾಜರಾಗಿದ್ದಂಥ ವಿಚಾರಣೆಯ ಸಂದರ್ಭದಲ್ಲಿ ಒಂದು ಆಸ್ಪತ್ರೆಯ ಮುಂದೆ ಗಲಾಟೆ ನಡೆದಿತ್ತು. ಸೊ ಆ ಗಲಾಟೆಯ ವಿಚಾರವಾಗಿ ವಿಚಾರಣೆಯನ್ನು ನಡೆಸಲಾಯಿತು. ಅದರ ಜೊತೆಗೆ ಏನಾದರೂ ದಾಖಲೆಗಳನ್ನ ಇಟ್ಕೊಂಡು ಈ ರೀತಿಯಾಗಿ ಆರೋಪವನ್ನ ಮಾಡ್ದ, ಏನು ದಾಖಲೆಗಳಿದೆ, ಹಾಗೆ ಆತನ ಹತ್ರ ಇರುವಂತಹ ಎಲೆಕ್ಟ್ರಿಕ್ ಡಿವೈಸ್ ಆಗಿರ್ಬೋದು, ವಿಡಿಯೋ ಎಡಿಟಿಂಗಿಗೆ ಯೂಸ್ ಮಾಡಿದಂತಹ ಡಿವೈಸ್ಗಳು, ಇವೆಲ್ಲವನ್ನು ಕೂಡ SIT ವಶಕ್ಕೆ ಪಡೆದುಕೊಂಡಿದೆ ನಿನ್ನೆ. ಅದರ ಜೊತೆಗೆ ವಿಚಾರಣೆ ಎಲ್ಲ ಆಯಾಮದಲ್ಲೂ ಕೂಡ ಈ 3 ವಿಚಾರಗಳನ್ನ ಇಟ್ಕೊಂಡು SIT ಸಮೀರನ್ನ ವಿಚಾರಣೆ ಮಾಡಿರುವಂಥದ್ದು ನಿನ್ನೆ. ಹಾಗೆ ಭಾನುವಾರ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದ, ಅವತ್ತು ಕೂಡ ವಿಚಾರಣೆಯನ್ನ ನಡೆಸಿ ಒಂದಷ್ಟು ಅಂಶಗಳನ್ನ ಬೆಳಕಿಗೆ ತಂದಿದ್ದಾರೆ SIT team.